ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ Dharmasthala ದಲ್ಲಿ ನೂರಾರು ಶವಗಳನ್ನ ಹೂತಿದ್ದ ಪ್ರಕರಣದ ಸಂಬಂಧ ದೂರುದಾರ ಚಿನ್ನಯ್ಯನಿಂದ ಮತ್ತೊಂದು ಬೇಡಿಕೆ ಕೇಳಿಬರ್ತಿದೆ. Dharmasthala ದಲ್ಲಿ ನೂರಾರು ಶವಗಳನ್ನ ಹೂತಿದ್ದ ಪ್ರಕರಣದ ಸಂಬಂಧ ದೂರುದಾರ ಚಿನ್ನಯ್ಯ ಮತ್ತೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಜಾಮೀನಿನ ಬಳಿಕ ಪೊಲೀಸರ ರಕ್ಷಣೆಯನ್ನ ಚಿನ್ನಯ್ಯ ಕೇಳ್ಕೊಂಡಿದ್ದಾರೆ. ನನಗೆ ಹಾಗೆ ನನ್ನ ಪತ್ನಿಗೆ ಜೀವ ಬೆದರಿಕೆ ಬರಬಹುದು. ಯಾರಿಂದ? ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ, ಜಯಂತ್, ಸಮೀರ್ ಎಂಬುವವರು ಜೀವ ಬೆದರಿಕೆಯನ್ನ ಹಾಕಬಹುದು. ನನಗೆ ಆಗ ನನ್ನ ಪತ್ನಿಗೆ ಪೊಲೀಸರು ರಕ್ಷಣೆಯನ್ನ ನೀಡಬೇಕು ಅಂತ Belthangady ಪೊಲೀಸರಿಗೆ ಮನವಿ ಮಾಡ್ಕೊಂಡಿದ್ದಾರೆ ಚಿನ್ನಯ್ಯ. ಮುಂದಿನ ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ಖಾಕಿ ಪಡೆ ಕೂಡ ಭರವಸೆಯನ್ನ ನೀಡಿದೆ. ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ Dharmasthala ದಲ್ಲಿ ಅನ್ನುವಂತ ಹೇಳಿಕೆಯ ಮೂಲಕ ಕೇವಲ ರಾಜ್ಯದ ಮಾತಲ್ಲ ಇದು, ದೇಶವನ್ನೇ ಒಂದು ಕಡೆ ಧರ್ಮಸ್ಥಳವನ್ನ ತಿರುಗಿ ನೋಡುವಂತಹ ಘಟನೆ ಸಂಭವಿಸಿತ್ತು. ಅದಾದ ಮೇಲೆ ಒಂದಲ್ಲ ಎರಡಲ್ಲ ಹದಿನೈದಕ್ಕೂ ಹೆಚ್ಚಿನ ಜಾಗಗಳಲ್ಲಿ ಇಲ್ಲೂ ತಿಟ್ಟಿದ್ದೀನಿ ಅಲ್ಲೂ ತಿಟ್ಟಿದ್ದೀನಿ ಅಂತ ಹೇಳಿ ಮಾರ್ಕ್ ಮಾಡಿಸಿದ ನಂತರದಲ್ಲಿ ಸ್ಥಳ ಮಹಜರಿನ ಜೊತೆಗೆ ಸ್ಥಳದ ಮಣ್ಣಿನ ಉತ್ಖನನ ಕ್ರಿಯೆ ಕೂಡ ಆಯಿತು. ಯಾವುದೇ ಅಸ್ಥಿಪಂಜರದ ಕುರುಹುಗಳು ಸಿಕ್ಕಿರಲಿಲ್ಲ. ಅದಾದ ನಂತರದಲ್ಲಿ ಬೇರೆ ಜಾಗದಲ್ಲಿ ಒಂದಷ್ಟು ಸಿಕ್ಕಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರಣತಂತ್ರಗಳನ್ನ ರೂಪಿಸಿದ್ರು. ಒಂದೈದು ಜನ ನನಗೀಗ ಬೆದರಿಕೆ ಹಾಕಿದ್ರು ಅಂತೆಲ್ಲ ಹೇಳಿದ್ದಾಯ್ತು. ಈಗ ರಕ್ಷಣೆಯನ್ನ ಕೇಳ್ತಾ ಇರೋದನ್ನ ಗಮನಿಸಬೇಕು. ನನಗೆ ಕೆಲವೊಂದಷ್ಟು ವ್ಯಕ್ತಿಗಳು ಬೆದರಿಕೆಯನ್ನ ಹಾಕ್ತಿದ್ದಾರೆ ಅಂತ ಖಾಕಿ ಪಡೆ ಕೂಡ ಮುಂದಿನ ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಕಾದು ನೋಡ್ಬೇಕು ಎಲ್ಲಿಗೆ ಬಂದು ನಿಲ್ಲತ್ತೆ. ಯಾಕಂದ್ರೆ ಜಾಮೀನನ್ನ ಪಡ್ಕೊಂಡ ನಂತರದಲ್ಲೂ ಕೂಡ ಈ ಸಂಕಷ್ಟ, ಈ ಬೆದರಿಕೆಗಳೆಲ್ಲವೂ ಕೂಡ ಕಾಮನ್. ಹಾಗಾಗಿ ಪೊಲೀಸರು ಯಾವ ರೀತಿಯಾಗಿ ಕ್ರಮವನ್ನ ತೆಗೆದುಕೊಳ್ತಾರೆ ಇದು ಪ್ರಶ್ನೆ.